ನಮಸ್ಕಾರ ರೀ ಎಲ್ಲರಿಗೂ. ಭಾರತೀಯ ಜನತಾ ಪಕ್ಷದಾಗ ಎಂತಿಂಥ ಒಳ್ಳೊಳ್ಳೆ ಅದ್ಭುತ ಲೀಡರ್ಗಳು ಅದಾರ ಅನ್ನೋದು ಹೇಳ್ಬೇಕಲ್ಲ. ಅಂಥ ಅದ್ಭುತ ವಿಡಿಯೋಗಳನ್ನು ನಾವು ಎಷ್ಟೋ ಸಾರಿ ಮಾಡಿದೀವಿ, ಈಗ ಮತ್ತೆ ಅವ್ರದ್ದು ಮಾಡಾಕತ್ತೀವಿ. ಯಾಕಂದ್ರೆ ಜನ ಇವರ ಅಭಿಮಾನಿಗಳು ಭಾಳ ಅದಾರ ರೀ. ಇವ್ರು ಯಾವಾಗಲೂ ನೋಡ್ರಿ, ಯಾವುದೇ ಜಾತಿ ಧರ್ಮ ಪಂಥ ಅಂದ್ರೆ ಇವ್ರಿಗೆ ಅಲರ್ಜಿ ರೀ. ಮೊದಲು ದೇಶ, ಎರಡನೇದು ಪಕ್ಷ. ಯಾರದಾರ್ರಿಪ್ಪ ಅಂಥವ್ರನ್ನ ಆಯ್ಕೆ ಮಾಡೋ ಸಲುವಾಗಿ ನಮ್ಮ ಕ್ಯಾಮ್ರಾ ಹುಡುಕ್ಯಾಡ್ಕೋತ ಹೋಗೈತ್ರಿ. ಅದು ಎಲ್ಲಿ? ಮಹಿಮೆ Gokak ತಾಲೂಕನ ರೀ. Gokak ತಾಲೂಕಿನ ಕಳ್ಳೊಳ್ಳಿ ಗ್ರಾಮದಾಗ ಒಂದು ರೈತ ಕುಟುಂಬದಿಂದ ಬಂದಂಥ ಈರಣ್ಣ ಕಡಾಡಿ ಜಿಲ್ಲಾ ಪಂಚಾಯತ್ ಸದಸ್ಯ ಮತ್ತು ಅಧ್ಯಕ್ಷನಾಗಿ, ಕ್ಯಾಬಿನೆಟ್ ದರ್ಜೆಯ karnataka ರಾಜ್ಯದ ನಿಗಮ ಮಂಡಳಿ ಅಧ್ಯಕ್ಷ ಆಗಿ, ಇವತ್ತು ರಾಜ್ಯಸಭಾ ಸದಸ್ಯ ಆಗಿ, ಇವತ್ತು ನಮ್ಮ karnataka ದ ಪ್ರತಿನಿಧಿಯಾಗಿ ಅಲ್ಲಿ karnataka ದ ಸಮಸ್ಯೆ ಸಲುವಾಗಿ ರಾಜ್ಯಸಭೆಯಲ್ಲಿ ತನ್ನ ಧ್ವನಿ ಎತ್ತುವಂಥ ಈರಣ್ಣ ಕಡಾಡಿ ಬಗ್ಗೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸತ್ತಾರಲ್ರಿ. ಅನೇಕ ರಾಜ್ಯ, ನಮ್ಮ karnataka ರಾಜ್ಯದ ಅನೇಕ ಯೋಜನೆಗಳನ್ನು ಇವತ್ತು ದೈನಂದಿನವಾಗಿ ಯಾವಾಗ ದಿಲ್ಯಾಗ ಹೋಗಿ ಉಳಿತಾರ ನಸಕಲ ಎದ್ದ ರೊಟ್ಟಿ ಕಾರ್ಬ್ಯಾಳಿ ತಿಂದ ಪ್ರತಿ ಮಂತ್ರಿ ಮನೆ ಮನೆಗೆ ಹೋಗಿ ಅವರ ಬ್ಯಾಗ್ನ್ಯಾಗ ಬರೀ ಮನವಿಗಳು ಇರ್ತಾವ್ರಿ. ಇದು ಅಲ್ಲಿ ಆಗ್ಬೇಕು, ಇದು ಅಲ್ಲಿ ಆಗ್ಬೇಕು. ಯಾಕಂದ್ರೆ karnataka ರಾಜ್ಯ ದೊಡ್ಡದಲ್ರಿ ಅವ್ರಿಗೆ, ಭಾಳ ಜಿಲ್ಲೆಯಿಂದ ಕೂಡಿದಂಥ karnataka ರಾಜ್ಯ. ಇಂಥ ಒಬ್ಬ ಇಚ್ಛಾಶಕ್ತಿ ಹೃದಯವಂತ ಒಬ್ಬ ರಾಜ್ಯಸಭಾ ಸದಸ್ಯ ಅದಾನಂದ್ರ ಅದು BJPಯಾಗ ಎಷ್ಟು ಹೆಮ್ಮೆ ಪಡ್ಬೇಕ್ರಿ. ಭಾಳ ಜನ ಇರ್ಬೋದು, ಆದ್ರೆ ನಾವು ಕಣ್ಣಾರೆ ಕಂಡಿದಂಥ ಒಂದು ಅದ್ಭುತ ಒಂದು ಧ್ರುವ ತಾರೆ ಅಂದ್ರೆ ಈರಣ್ಣ ಕಡಾಡಿ. ಭಾರತೀಯ ಜನತಾ ಪಕ್ಷದಾಗ ಶಿಸ್ತಿನಿಂದ ಬಂದಂಥ, RSS ಸಿದ್ಧಾಂತದಿಂದ ಬಂದಂಥ ಈರಣ್ಣ ಕಡಾಡಿ ಇವತ್ತು ಬಜೆಟ್ ಮಂಡನೆ ಮಾಡುವಾಗ ಯಾವ್ಯಾವ ಯೋಜನೆಗಳ ಬಗ್ಗೆ ಅಲ್ಲಿ ಗಮನ ಸೆಳೆಯುವ ಸೂಚನೆಗಳನ್ನ ನೀಡಿ ಸರ್ಕಾರದ ಮೇಲೆ ಒತ್ತಡ ತಂದು karnataka ಕ್ಕೆ ಏನೇನು ಉಪಯೋಗ ತಂದಾರ ಮತ್ತು ಮೂಡಲಿಗೆಗೆ ಏನು ತಂದಾರ ಅದನ್ನು ನೋಡ್ಬೇಕ್ರಲ್ಲ ನೀವು. ಹಂಗಾದ್ರೆ ಅವ್ರು ಏನು ಮಾತಾಡ್ಯಾರ ನೇರವಾಗಿ ಅದನ್ನು ತೋರಿಸನ್ರಲ್ಲ. ಈರಣ್ಣ ಕಡಾಡಿ ಬಗ್ಗೆ ಏನಾರೇ ನಿಮ್ಮ karnataka ರಾಜ್ಯದಾಗ ಯಾವುದೇ ಜಿಲ್ಲೆದಾಗ ಏನೇನರೇ ಕೇಂದ್ರ ಸರ್ಕಾರದಿಂದ ಬರುವಂಥ ಸಮಸ್ಯೆಗಳು ಏನಾರೇ ಇದ್ದು ಅಂದ್ರೆ, ಯೋಜನೆಗಳು ಇರು ಅಂದ್ರೆ ನೇರವಾಗಿ ನೀವು ಫೋನ್ ಮುಖಾಂತರ ಈರಣ್ಣ ಕಡಾಡಿಗೆ ಮಾತಾಡ್ಬೋದು. ಸಾಮಾನ್ಯ ಒಂದು ಕಾರ್ಯಕರ್ತರ ಗತೆ ಯಾವುದೇ ಹಮ್ಮ ಗರ್ವ ಇಲ್ಲದಂಥ ವ್ಯಕ್ತಿ ಅಂದ್ರೆ ಈರಣ್ಣ ಕಡಾಡಿ. ಭಾರತೀಯ ಜನತಾ ಪಕ್ಷದಾಗೂ ಇಂಥ ನಕ್ಷತ್ರಗಳದಾವ. ಹಳೆ ತಲೆಮಾರಿನ ನೆನಪುಗಳು ಬರಾಕತ್ತಾವ ನಮಗೆ. ರಾಮಚಂದ್ರ ಗೌಡ, VS ಆಚಾರ್ಯ ನೆನಪು ಬರಾಕತ್ತಾರ, MC ನಾನಯ್ಯನಂತವ್ರು ನೆನಪು ಬರಾಕತ್ತಾರ. ಹಿರಿಯ ರಾಜಕಾರಣಿಗಳು ಅವರೆಲ್ಲ. ಕಾಂಗ್ರೆಸ್, BJP, ಜನತಾದಳದಾಗ ಹಳೆ ಹಳೆ ರಾಜಕಾರಣಿಗಳು ಏನು ಹೆಸರು ತಗೊಳಕತ್ತಾನ, ಆ ಹೆಸರುಗಳು ಇವತ್ತು ನಾವು ನೆನೆಸ್ಕೊತ ಹೋಗೋದಾಗೈತಿ. ಅಬ್ದುಲ್ ನಜೀರ್ ಸಾಬ್ನಂಥ ಸಿದ್ಧಾಂತ ಇದ್ದವರ, ಬಸಲಿಂಗಪ್ಪ ಮತ್ತು ಬಸವಣ್ಣಪ್ಪನಂಥ ಆಹಾರ ಪೂರೈಕೆ ಮಂತ್ರಿಗಳ ಎಲ್ಲಿ ಮಾಯಾಗಿ ಹೋದರು, ಕೈಲಾಸವಾಸಿಗಳಾದ್ರಿ.
ಅಂಥವ್ರ ಇನ್ನು ಭಾರತೀಯ ಜನತಾ ಪಕ್ಷದಾಗ ಇನ್ನೂ ಸಣ್ಣ ವಯಸ್ಸಿನಾಗ ಒಂದು ಹೃದಯವಂತ ಇಚ್ಛಾಶಕ್ತಿ, ಏನೋ ಜನರಿಗೆ ಒಂದು ಪರೋಪಕಾರಿ ಮತ್ತು ಅನೇಕ ಯೋಜನೆಗಳನ್ನು ರಾಜ್ಯಕ್ಕೆ ತರಬೇಕು ಮತ್ತು ತನ್ನ ಹುಟ್ಟಿದ ಕರ್ಮ ಭೂಮಿಗೆ ತರಬೇಕನ್ನೋದ ಈರಣ್ಣ ಕಡಾಡಿ ಸಿದ್ಧಾಂತನ ಇವತ್ತು ಎಲ್ಲ ಸಂಸತ್ ಸದಸ್ಯರು ಅಳವಡಿಸ್ಕೋಬೇಕಿರಲ್ಲ. karnataka ರಾಜ್ಯದಿಂದ 28 ಸಂಸತ್ ಸದಸ್ಯರಿದ್ದೀರಿ, ಅದರಲ್ಲಿ ಇವರು ರಾಜ್ಯಸಭಾ ಸದಸ್ಯರ್ರಿ. ಜನರಿಂದ ಆರಿಸಿ ಬಂದಂಥ ಸಂಸದರು ನೀವು, ಇವರು ಶಾಸಕರ ಆರಿಸಿ ಬಂದಂಥ ಶಾಸಕರ ಪ್ರತಿನಿಧಿಯಾಗಿ ಇವತ್ತು ರಾಜ್ಯಸಭೆಗೆ ನಾಮನಿರ್ದೇಶನ ಹೊಂದಿದಂಥ ಶಾಸಕರು. ನಿರ್ಮಲಾ ಸೀತಾರಾಮು karnataka ದಿಂದ ಆರಿಸಿ ಬಂದಂಥವರು, ಅವರ ಜೊತೆನೂ ಹೋಗಿ ವಿಚಾರ ವಿನಿಮಯ ಮಾಡಿ karnataka ಕ್ಕೆ ಒಂದು ಬಹಳ ದೊಡ್ಡ ಬಜೆಟ್ ಇವತ್ತು ಕೊಡಬೇಕು, ಹಣಕಾಸಿನ ಸೌಲಭ್ಯ ಕೊಡಬೇಕನ್ನೋದು ಒಂದು ಸಣ್ಣ ಉದಾಹರಣೆ ಸಮೇತ ಹೇಳ್ತೇನೆ. ಇವತ್ತು ಮೂಡಲಿಗೆ ಏನು ಮಾಡ್ಯಾರ ಅನ್ನೋದ ಈರಣ್ಣ ಕಡಾಡಿ ಮತ್ತು ಪ್ರೆಸ್ ಮೀಟು ಮಾಡ್ಯಾರ, ನಮ್ಮ ಜೊತೆನೂ ಏನು ಮಾತಾಡ್ಯಾರ ಅನ್ನೋದೆಲ್ಲ ತೋರಿಸ್ಬೇಕಿರಲ್ಲ ಫೋಟೋ ಸಮೇತ. ಅದನ್ನೆಲ್ಲ ತೋರ್ಸಾಕತ್ತನು. ತೋರ್ಸೋಕ್ಕಿಂತ ಮೊದಲು ಒಂದು ನೋಡ್ರಿ, ಒಂದು ನುಡಿ ಹೇಳ್ತಾನೆ. ಸಿದ್ಧಾರೂಢ ಸಾಂಸ್ಕೃತಿಕ ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸ್ತಾರೆ ಸಂಸದ ಈರಣ್ಣ ಕಡಾಡಿ. ಸಿದ್ಧಾರೂಢರು ಅದ್ವೈತ್ಯ ಪ್ರತಿಪಾದಕರಾಗಿದ್ದರು. ಸಿದ್ಧಾರೂಢರಿಗೆ ಯಾವುದೇ ಜಾತಿ ಮತ ಭೇದವಿಲ್ಲ, ಎಲ್ಲ ಸಮುದಾಯದ ಜನರು ಸಿದ್ಧಾರೂಢರ ಅನುಯಾಯಿಗಳಾಗಿದ್ದಾರೆ. ಹೀಗಾಗಿ ಬೀರನಗಡ್ಡಿಯ ಸಿದ್ಧಾರೂಢ ಸಾಂಸ್ಕೃತಿಕ ಭವನವನ್ನು ಗ್ರಾಮದ ಎಲ್ಲ ಜನರು ಸದುಪಯೋಗ ಮಾಡ್ಕೋರಿಪ್ಪ, ಇದರಿಂದ ಉಪಯೋಗ ತಗೋರಿ, ಅವ್ರದ್ದು ಆಶೀರ್ವಾದ ತಗೋರಿ ಅಂತೇಳಿ ಸಂಸದ ಈರಣ್ಣ ಕಡಾಡಿ ಹೇಳ್ತಾರೆ. ರವಿವಾರ 13ನೇ ತಾರೀಕು 21ನೇ ಸಾಲಿನ ಸಂಸದರ ಪ್ರದೇಶಾಭಿವೃದ್ಧಿ ಯೋಜನೆಯಡಿಯಾಗ Gokak ತಾಲೂಕಿನ ಬೀರನಗಡ್ಡಿ ಗ್ರಾಮದಾಗ ಸಿದ್ಧಾರೂಢ ಸಾಂಸ್ಕೃತಿಕ ಭವನ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ಮಾಡ್ತಾರ. ಇದರ ಮಾತನಾಡುವಾಗ ಹೇಳ್ತಾರೆ, ಬೀರನಗಡ್ಡಿ ಗ್ರಾಮವು ನನ್ನ ಹಳೆಯ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಗ್ರಾಮ ಆಗೈತಿ. ನಾ ಇಲ್ಲಿಂದ ಜನರ ಮತಗಳಿಂದ ಆರಿಸಿ ಬಂದಿದ್ನಿ. ಅವರ ಸಹಕಾರ ನನ್ನ ಜಯಕ್ಕೆ ಕಾರಣ ಆಗಿತ್ತು. ಸಂಸದ ಸದಸ್ಯನಾದ ನಂತರ ಮೊದಲ ಅನುದಾನದಾಗ ಬೀರನಗಡ್ಡಿ ಗ್ರಾಮಗಳ ಅಭಿವೃದ್ಧಿ ಕೆಲಸ ವಿನಿಯೋಗ ಮಾಡಾಕತ್ತನಂದ್ರೆ ನನಗೆ ಬಹಳ ಖುಷಿಯಾಗೈತಿ ಅಂತಾರ. ಈ 12ನೇ ಶತಮಾನದಲ್ಲಿಯ ಕಾಯಕ ಪ್ರಸಾದ ದಾಸೋಹ ತತ್ವಗಳನ್ನು ಸಾರಿದಂಥ ಅನುಭವ ಮಂಟಪದ ಮೂಲಕ ಜಾತ್ಯತೀತ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಅಡಿಪಾಯ ಹಾಕಿದಂಥ ವಿಶ್ವಗುರು ಬಸವಣ್ಣ ಜಗತ್ತಿಗೆ ಆದರ್ಶ ಪ್ರಾಯರಾಗಿದ್ದರು. ಅಂತ ಜಗಜ್ಯೋತಿ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗುವ ಭಕ್ತಾದಿಗಳ ಸುಗಮ ಸಂಚಾರಕ್ಕೆ ಅನುಕೂಲವಾಗುವ ದೃಷ್ಟಿಯಿಂದ ಬೆಳಗಾವಿ ಕಾಡಾ ಇಲಾಖೆಯ ಅನುದಾನ ಅಡಿಯಲ್ಲಿ ಈ ರಸ್ತೆಯನ್ನು ಸಹಿತ ನಿರ್ಮಾಣ ಮಾಡಾಕತ್ತೇವ್ರಿ. ಗ್ರಾಮ ಪಂಚಾಯಿತಿ ಸದಸ್ಯರು ಬಸವರಾಜ್ ಕೋಟಗಿ ಇರ್ತಾರ, ಬಸವರಾಜ್ ಕುರಿ ಇರ್ತಾರ, ಲಕ್ಕಪ್ಪ ಕುರಿ ಇರ್ತಾರ, ಸುನೀಲ್ ಹಿರೇಶ್ನವ್ರು ಇರ್ತಾರ, ಪ್ರಮುಖರಾದ ಗೌಡಪ್ಪ ಕೋಟಗಿ ಇರ್ತಾರ, ಅಲ್ಲಯ್ಯ ಪೂಜಾರಿ ಇರ್ತಾರೆ, ಶಂಕರ್ ಮುದೇಪ್ಗಳು ಇರ್ತಾರೆ, ಕಲ್ಲಪ್ಪ ಪಾಗಾದ್ ಇರ್ತಾರೆ, ಭೀಮಶಪ್ಪ ಕರೆಪ್ಪಗಳು ಇರ್ತಾರೆ, ರಮೇಶ್ ಸಂಪಗಾಂವ್ ಇರ್ತಾರೆ, ಬಸಲಿಂಗಯ್ಯ ಪೂಜಾರಿ, ನಾಗೇಂದ್ರ ಕುದುರಿ, ಸಿದ್ಧಲಿಂಗ್ ಬರ್ಮಣ್ಣವರ ನಿರ್ಮಿತಿ ಕೇಂದ್ರ ಬೆಳಗಾವಿ ಅಭಿಯಂತರ ರವಿಕಿರಣ ಪಾಟೀಲ್ ಇರ್ತಾರೆ, ಗುತ್ತಿಗೆದಾರ ಈರಣ್ಣ ಮುನೋಳೆ ಮಠ ಇರ್ತಾರೆ, ಮಹಾಂತೇಶ್ ಬಿ ಪಾಟೀಲ್ ಇರ್ತಾರೆ. ಹಾಗಾದ್ರೆ ಪಕ್ಕದಾಗ ಸಂಸತ್ ಸದಸ್ಯ ಮಂಗಳ ಅಂಗಡಿಯವರು ಈರಣ್ಣ ಕಡಾಡಿಯವರ ಪಕ್ಕದಾಗ ಸಂಸತ್ ಸದಸ್ಯರು ಇಬ್ಬರೂ ಕೂಡಿ ಇಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ರ ಭಾರತೀಯ ಜನತಾ ಪಕ್ಷದ ಸಂಸತ್ ಸದಸ್ಯರಿಗೆ ಜೈ ಅಂತೈತ್ರಿ No.1 channel. ತಿಳ್ಕೊಂಬೇಡ್ರಿ, ಯಾರ ಕಾರ್ಯ ಮಾಡ್ತಾರ ಅವ್ರ ಬಗ್ಗೆ No.1 channel ಸಾರಾ ಸಗಟವಾಗಿ ಬಹಿರಂಗವಾಗಿ ಹೇಳ್ತೈತಿ. ಯಾರ ಕಾರ್ಯ ಮಾಡಲ್ದಂಥ ಬೆಂಕಿ ಉಗುಳ ಅವ್ರನ್ನ ಇದು ಚೀಮಾರಿನೂ ಹಾಕ್ತೈತಿ, ಹಾಕೋ ಶಕ್ತಿನೂ ನಮಗೈತಿ. ನಿಮ್ಮ ತಪ್ಪ ತಡೆಗಳನ್ನು ಹಿಡಿಯೋ ಶಕ್ತಿ ನಮ್ಮಲ್ಲೈತಿ. ಹಂಗಾದ್ರೆ ಈರಣ್ಣ ಕಡಾಡಿ ಅವರಂತ ಪ್ರೇರಣೆ ಎಲ್ಲರೂ ತಗೋರ್ಲ, ಮಾಡಿ ತೋರಿಸ್ರಿ, ಅಭಿವೃದ್ಧಿದಾಗ ಪೈಪೋಟಿ ಮಾಡಿ ತೋರಿಸ್ರಿ, karnataka ಸಮೃದ್ಧ ಆಗಬೇಕು. ಹಂಗ ಒಂದು ಹಳ್ಳಿ ಯುವಕ, ಹಳ್ಳಿಯಿಂದ ಬಂದವ ರೈತಾಪಿ ಯುವಕ ಇವತ್ತು ಪಾರ್ಲಿಮೆಂಟ್ ಪ್ರವೇಶ ಮಾಡಾಕತ್ತ ಮಾಡಿ ಇವತ್ತು ಎಂತಿಂಥ ಯೋಜನೆಗಳು ತರಾಕತ್ತಾರ. ಪಕ್ಕದಾಗ ಮಂಗಳ ಅಂಗಡಿ ಮೇಡಮ್ ಕೂತಾರ ನೋಡ್ರಿ. ಎಲ್ಲರ ಸಹಕಾರ ಮತ್ತು ರಾಜ್ಯದಾಗೂ BJP, ಸೆಂಟ್ರಲ್ದಾಗೂ BJP, ಇನ್ನು ಮುಂದೆ ಏನಾಕೈತಿ ಆಂಬಲ್ ಅಂತ ತಿಳಿದ ಶಿಸ್ತಂಗಿ ತಂದ ಈಗ ಭದ್ರ ಅಡಿಪಾಯ ಹಾಕೊಳ್ಳೋಣ ಅಂತೇಳಿ ಈರಣ್ಣ ಕಡಾಡಿ ಭಾರತೀಯ ಜನತಾ ಪಕ್ಷದ ಹೆಸರನ್ನ ಒಂದು ಮತ್ತೆ ಕೇಂದ್ರ ಹೈಕಮಾಂಡ್ಗೆ ಪ್ರೀತಿ ಪ್ರಶಂಸೆಗೆ ಪಾತ್ರ ಆಗೋ ಸಲುವಾಗಿ ಈರಣ್ಣ ಕಡಾಡಿ ಮಾಡೋ ಕಾರ್ಯಕ್ಕೆ ಒಂದು ಲೈಕ್ ಕೊಡ್ತೀರಿ, ಅವರು ಮಾಡುತ್ತಿರುವಂಥ ಅಭಿವೃದ್ಧಿ ಕಾರ್ಯ ಶೇರ್ ಮಾಡ್ತೀರಿ, ಎಲ್ಲರಿಗೂ ಗೊತ್ತಾಗಬೇಕ್ರಲ್ಲ. ಮತ್ತೆ ಈರಣ್ಣ ಕಡಾಡಿ ಏನೇನು ಮಾಡ್ತಾರ ಅದನ್ನು ಹೇಳೋರು ಭಾರತೀಯ ಜನತಾ ಪಕ್ಷದ ಅವರು ಬಾಲ್ಯದಿಂದಲೂ ನಮ್ಮ ಜೊತೆ ಸಂಬಂಧ ಇಟ್ಕೊಂಡವ್ರು, ನೇರವಾಗಿ ಫೋನ್ ಮುಖಾಂತರ ಮಾತಾಡ್ತಾರೆ. ಇಂಥ ಸರಳ ವಿರಳವಾಗಿ ಸಂಸತ್ ಸದಸ್ಯ ಸಿಗ್ತಾನಂದ್ರೆ ನಾವು ಬೆಂಬಲ ವ್ಯಕ್ತಪಡಿಸ್ಬೇಕಲ್ರಿ. ಹಂಗಾರ No.1 channel follow ಮಾಡಿರಿ. No.1 channel ಇಂಥ ಅದ್ಭುತ ಸ್ಟೋರಿ ಸಲುವಾಗಿ ಕಾಕೋತ ಕುಂಡ್ರಿ. ಮತ್ತೆ ಬರ್ತೇನ್ರಿಪ್ಪ, ನಮಸ್ಕಾರ.
ಗಮನಕ್ಕಿದೆ. ಯಾವುದೇ ರಾಜಕೀಯ ರಹಿತವಾದಂಥ ಚುನಾವಣೆ ಕಲ್ಪನೆ ಇಲ್ಲದಂಥ ದೇಶದ ಜನಸಾಮಾನ್ಯರನ್ನ, ದೇಶದ ರೈತರನ್ನ, ದೇಶದ ಯುವಜನತೆಯನ್ನ, ದೇಶದ ಬಡವರನ್ನ ಗಮನದಲ್ಲಿಟ್ಟುಕೊಂಡು ಮಂಡನೆ ಮಾಡಿದಂಥ ಒಂದು ಅತ್ಯುತ್ತಮವಾದಂಥ ಬಜೆಟ್ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರಲ್ಲಿ ವಿಶೇಷವಾಗಿ ನಾನು ಇವತ್ತು ಉಲ್ಲೇಖ ಮಾಡಬೇಕಾದದ್ದಂತಂದ್ರೆ, ನಾನು ರೈತ ಮೋರ್ಚಾದ ಅಧ್ಯಕ್ಷನಾಗಿ ಈ ಬಜೆಟ್ನಲ್ಲಿ ಕಂಡುಕೊಂಡಿರುವಂತಹದ್ದು ಗ್ರಾಮೀಣ ಪ್ರದೇಶ, ರೈತರನ್ನ ಒಳಗೊಂಡಂತ ಪ್ರದೇಶ, ರೈತರು ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಅನ್ನದಾತರು. ಹೀಗಾಗಿ ಆ ಬಗ್ಗೆ ಹೆಚ್ಚು ನಾನು ತಮ್ಮ ಗಮನವನ್ನು ಸೆಳೀಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಸರ್, karnataka ಏನ್ ಕೊಟ್ಟಾರ ಅಷ್ಟೇ ಹೇಳ್ಬಿಡ್ರಲ್ಲ ಸುಮ್ಮನೆ ಯಾಕೆ? ಎಲ್ಲ ಬಜೆಟ್ ಎಲ್ಲರಿಗೂ ಗೊತ್ತಿದೆ ರಾಜ್ಯಕ್ಕೆ.
13.62 ಕೋಟಿ ರೂಪಾಯಿ ಕೃಷಿ ಕೇವಲ ಈ ಇಲಾಖೆಗೆ ಮಾತ್ರ ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ವಿಶೇಷವಾಗಿ ಕೃಷಿಯನ್ನ ಇನ್ನು ಆಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭ ಮಾಡಬೇಕು. ಹಿಂದಿನ ಯಾವ ಮ್ಯಾನ್ ಪವರ್ ನಮ್ಮ ಕೃಷಿಯಲ್ಲಿ ಜನಗಳ ಕೊರತೆಯನ್ನು ಕಾಣ್ತಾ ಇದೆ, ಆ ಕಾರಣದಿಂದ ಯಾಂತ್ರೀಕರಣಗೊಳಿಸಬೇಕನ್ನುವಂತ ಮತ್ತು ಹೊಸ ಆಧುನಿಕ ಸ್ಪರ್ಶವನ್ನು ಕೊಡ್ಬೇಕನ್ನುವಂತ ಹಿನ್ನೆಲೆಯಲ್ಲಿ ಕಿಸಾನ್ ಡ್ರೋನ್ಗಳನ್ನ ಉಪಯೋಗ ಮಾಡಿಕೊಳ್ಳುವಂತದ್ದನ್ನ ಈ ಯೋಜನೆಯಲ್ಲಿ ಕೈಗೆತ್ತಿಕೊಳ್ಳಲಾಗಿದೆ. ಅದು ನಾವು ರಾಸಾಯನಿಕಗಳ ಬಳಕೆ ಇರಬಹುದು, ನಾವು ಸನ್ಮಾನ್ಯಗಳ ಮುಖಾಂತರ ರಸಗೊಬ್ಬರ ಸಿಂಪಡಣೆ ಇರ್ಬೋದು, ಕೀಟನಾಶಕಗಳ ಸಿಂಪಡಣೆ ಇರ್ಬೋದು, ಜಮೀನುಗಳ ಸರ್ವೆ ಇರ್ಬೋದು, ಬೆಳೆ ಸರ್ವೆ ಇರ್ಬೋದು, ಈ ರೀತಿಯಾದಂತಹ ಅನುಕೂಲಗಳನ್ನು ತಗುವಂತ ಕಿಸಾನ್ ಡ್ರೋನ್ಗಳ ಉಪಯೋಗ ಕೂಡ ಮಾಡ್ಕೊಳ್ತಾ ಇದ್ದೀವಿ. ಅದಲ್ಲದೆ 2023ರ ಏನು ವರ್ಷ ಇದೆ, ಇದನ್ನ ಸಿರಿಧಾನ್ಯಗಳ ವರ್ಷ ಅಂತಕ್ಕಂಥದ್ದು ಘೋಷಣೆಯಾಗಿದೆ ಕೇಂದ್ರ ಸರ್ಕಾರದಿಂದ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಸಿರಿಧಾನ್ಯಗಳನ್ನ ಪ್ರಚಾರ ಮಾಡಬೇಕು, ಆ ಮೂಲಕ ರೈತರಿಗೆ ಒಂದಿಷ್ಟು ಆ ಬ್ರ್ಯಾಂಡ್ಗಳ ಮುಖಾಂತರ ಅವರಿಗೆ ಒಂದು ಆರ್ಥಿಕ ಅನುಕೂಲಗಳನ್ನು ಒದಗಿಸಿಕೊಡ್ಬೇಕನ್ನುವಂಥದ್ದು ಕೂಡ ಆಗಿದೆ. ಮತ್ತು ಇಲ್ಲಿಯವರೆಗೂ ಈ ಖಾದ್ಯ ತೈಲದಲ್ಲಿ ಏನು ಎಡಿಬಲ್ ಆಯಿಲ್ ಅಂದ್ರೆ ತಿನ್ನುವ ಎಣ್ಣೆ ಅಂತ ಏನ್ ಹೇಳ್ತೀವಿ, ತಿನ್ನುವ ಎಣ್ಣೆಯನ್ನ ಬೇರೆ ಬೇರೆ ದೇಶಗಳಿಂದ ನಾವು ಆಮದು ಮಾಡಿಕೊಳ್ಳುವಂಥದ್ದಿತ್ತು. ಸುಮಾರು 70,000 ಕೋಟಿ ರೂಪಾಯಿಗಳಷ್ಟು ಎಣ್ಣೆಗಳನ್ನ ನಾವು ಆಮದು ಮಾಡ್ಕೊಳ್ತಾ ಇದ್ದೀವಿ. ಇದನ್ನ ಇವತ್ತು ಸಣ್ಣ ಸಣ್ಣ ಉದ್ಯಮಗಳಲ್ಲಿ ಸ್ಟಾರ್ಟ್ಅಪ್ಗಳ ಮುಖಾಂತರ ನಾವು ನಮ್ಮಲ್ಲೇ ಬೆಳೆದಂತ ಶೇಂಗಾವನ್ನ ಹಾಟ್ ಆದಂತಹ ಕ್ರಮವನ್ನು ವಹಿಸಿರುವಂತದ್ದು. ಅದು ದವನ್ ಗಂಗಾ ಪಿಂಜಾಲ್ ನದಿ ಇರ್ಬೋದು, ಅಥವಾ ನಮ್ಮ ವಾತಾಪಿ ನದಿ ಇರ್ಬೋದು, ಆಮೇಲೆ ಗೋದಾವರಿ ಕೃಷ್ಣ ಇರ್ಬೋದು, ಕೃಷ್ಣ ಪೆನ್ನಾರ್ ಇರ್ಬೋದು, ಪೆನ್ನಾರ್ ಕಾವೇರಿ ಇರ್ಬೋದು, ಈ ರೀತಿಯಾದಂಥ ದೇಶದ 5 ನದಿಗಳನ್ನ ಜೋಡಿಸುವಂತದ್ದು ಇರ್ಬೋದು. ಈ ರೀತಿ ಕೃಷಿ ಕ್ಷೇತ್ರಕ್ಕೆ ಒಂದು ವಿಶೇಷವಾದಂತಹ ಆದ್ಯತೆಯನ್ನ ಕೊಡೋದ್ರ ಮುಖಾಂತರ ಈ ಬಜೆಟ್ ಮಂಡನೆಯಾಗಿದೆ ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ PM Gatishakti ಅಂತಕ್ಕಂಥ ಒಂದು ಯೋಜನೆ, PM Gatishakti ಯೋಜನೆಗಳಲ್ಲಿ 7 ಎಂಜಿನ್ಗಳನ್ನುವಂಥದ್ದು. ಒಂದು ರಸ್ತೆಗಳು, ಎರಡನೇದ್ದು ರೈಲ್ವೆಗಳು, ಮೂರನೇದ್ದು ವಿಮಾನ ನಿಲ್ದಾಣಗಳು, ನಾಲ್ಕನೇದ್ದು ಬಂದರುಗಳು, ಐದನೇದ್ದು ಸಮೂಹ ಸಾರಿಗೆ ಮತ್ತು ಜಲಮಾರ್ಗ ಮತ್ತು ಲಾಜಿಸ್ಟಿಕ್ ಇನ್ಫ್ರಾಸ್ಟ್ರಕ್ಚರ್ ಅಂತಕ್ಕಂಥದ್ದು. ಈ 7ರ ಕಲ್ಪನೆ ಇಟ್ಕೊಂಡು ಯಾವ ರೀತಿ ಸೂರ್ಯದೇವ 7 ಕುದುರೆಯನ್ನು ಹತ್ಕೊಂಡು ಹೋಗ್ತಾನೆ ಅಂತ ಹೇಳ್ತಾರೆ, ಆ ರೀತಿಯಾದಂತಹ ಗತಿಶಕ್ತಿಯನ್ನ ರಾಜ್ಯಗಳ ಸಹಭಾಗಿತ್ವದೊಂದಿಗೆ ಅಲ್ಲಿಯೂ ಕೂಡ ಪ್ರತಿ ರಾಜ್ಯಕ್ಕೂ ಕೂಡ ನೂರಾರು ಕೋಟಿಗಳನ್ನ ಕೊಡೋದ್ರ ಮುಖಾಂತರ ಈ ಎಲ್ಲ ವ್ಯವಸ್ಥೆಗಳನ್ನ ಉಪಯೋಗ ಮಾಡ್ಕೊಳ್ಬೇಕನ್ನುವಂಥದ್ದು ಕೂಡ ಈ PM Gatishakti ಯೋಜನೆಯಲ್ಲಿ ಕೂಡ ಅನುಕೂಲ ಆಗಿದೆ. ಮತ್ತು ರಾಷ್ಟ್ರೀಯ ಹೆದ್ದಾರಿ ಜಾಲವನ್ನ ಸುಮಾರು 25,000 ಕಿಲೋಮೀಟರ್ಗಳಿಗೆ ಹೆಚ್ಚಿಸಬೇಕನ್ನುವಂಥದ್ದು ಮತ್ತು ವಿಶೇಷವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಸರ್ಚಾರ್ಜ್ ಅನ್ನ 7%ಕ್ಕೆ ಇಳಿಸಿರುವಂತದ್ದು. ಆಮೇಲೆ 14 ವಲಯಗಳಲ್ಲಿ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ಅಂತಕ್ಕಂಥದ್ದು ಅದನ್ನ ಗುರುತಿಸಿ ಆ ಯೋಜನೆಯಲ್ಲಿ ಸುಮಾರು 60 ಲಕ್ಷ ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡುವಂಥದ್ದು, 30 ಲಕ್ಷ ಕೋಟಿ ಮೌಲ್ಯದ ಉತ್ಪಾದನೆಯನ್ನ ಉತ್ತೇಜಿಸಲಿಕ್ಕೆ ಈ ರೀತಿಯಾದಂತಹ ಅನುಕೂಲ ಆಗ್ತಕ್ಕಂಥ ಒಂದು ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ಅನ್ನುವಂಥದ್ದು, ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ಅನ್ನುವಂಥದ್ದು, ಈ ರೀತಿ ಹಲವಾರು ವಿಷಯಗಳನ್ನು ತಂದಿದ್ದಾರೆ. ಈಗ ತಾವೇನ್ ಹೇಳ್ತಾ ಇದ್ರಿ?
ಎಲ್ಲೈತಿ ಅಂತ ಕೇಳಿದ್ರೆ ತೋರ್ಸಾಕ್ ಬರೋದಿಲ್ಲ, ಅದು ಆತ್ಮ ಐತಿ. ಹಂಗ ಸಿದ್ಧಾರೂಢರು ಅದ್ವೈತ ಪರಂಪರೆಯನ್ನ ಈ ಜಗತ್ತಿಗೆ ಹಾಕಿಕೊಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವರು ಸಿದ್ಧಾರೂಢರು. ಅದ್ವೈತ ಅಂದ್ರ ಈ ಕಣ್ಣಿಗೆ ಕಾಣುವುದೆಲ್ಲ ಸುಳ್ಳು ಅಂತ ಹೇಳಿದಾರ ಅವ್ರು ಅವತ್ತನ. ಕಣ್ಣಿಗೆ ಕಾಣುವುದೆಲ್ಲ ಹೆಂಗ್ ಸುಳ್ಳ್ರಿ, ನಾ ಮನುಷ್ಯ ಅದನಿ, ನಾ ಹೆಂಗ್ ಸುಳ್ಳು ಅಂತ ಅನ್ಬೋದು ನೀವು. ಇವತ್ತಿಲ್ಲ ನಾಳೆ ಸುಳ್ಳು ಆಕೈತ ಮುಂದೋಗಿ. ಕೆಲವೊಂದು ದೋಸ್ತ ಕಣ್ಣಿಗೆ ಕಾಣ್ತೈತೆ ಅಟ್ಟ. ಭಾಳ ಮಂದಿ ಸುಳ್ಳಾಗಿಲ್ಲ ಇದ್ರಾಗ, ಭಾಳ ಮಂದಿ ಸುಳ್ಳಾಗಿ ಹೋಗಿದಾರ. ಹಂಗೆ ಇವತ್ತೆಲ್ಲ ನಾಳೆ ಇವು ಎಲ್ಲ ಸುಳ್ಳು ಆಗೋದಾವ, ಯಾವಾಗತ್ ಗೊತ್ತಿಲ್ಲ. ಹಿಂಗಾಗಿ ಆ ಪರಂಪರೆ ಯಾರು ಹಾಕಿಕೊಟ್ರಂದ್ರ ಸಿದ್ಧಾರೂಢರು. ಕಣ್ಣಿಗೆ ಕಾಣುವುದಿಲ್ಲ ಸುಳ್ಳದ, ಆತ್ಮ ಪರಮಾತ್ಮ ಅನ್ನೋದೇನದ, ಆ ಆತ್ಮಕ್ಕೆ ಶಾಂತಿ ಆದ್ರೆ ಅದು ಪರಮಾತ್ಮಕ್ಕೆ ಶಾಂತಿ ಆಕೈತೆ ಅಂತಕ್ಕಂಥ, ಆತ್ಮ ತೃಪ್ತಿ ಇದ್ರೆ ಪರಮಾತ್ಮ ತೃಪ್ತಿ ಆಗ್ತಾನಂತಕ್ಕಂಥ ಮಾತನ್ನ ಯಾವತ್ತು ಹೇಳಿದ್ರೆ ಸಿದ್ಧಾರೂಢರು ಅವತ್ತಿನ ಕಾಲದೊಳಗೆ ನಮ್ಗೆ ಹೇಳಿ ಹೋಗಿದ್ದಾರೆ. ಹಿಂಗಾಗಿ ಅದರದ್ದು ದೊಡ್ಡ ಪವಾಡದ ನಾನು ನೆನಪು ಮಾಡ್ಕೋಬೇಕಾಕೈತೆ. ಯಾಕಂದ್ರೆ ಬಸನ್ ಇದೇ ಈಗ ಮಾಲಿ ಶಾಲಾ ಹಾಕುತ್ತೆ, ನಾವು ಮುಂದೆ ಏನ್ರ ಅಧಿಕಾರಕ್ಕೆ ಬಂದಾಗ ಹಾಕಕ್ಕಿರಿಗಪ್ಪ ಅಂದ್ರು ಅವ್ರು. ನನ್ನ ಹಳೆ ಘಟನೆ ಒಂದು ನೆನಪಾಕೈತಿ. ನಾನು ಹುಬ್ಳಿಗೆ ಹೋಗಿದ್ದೆ. ನಾ ಏನು ಹಿಂಗೆ ಅದಲ್ಲಿ ದೇವ್ರಿಗೆ ಹೋಗ್ಬೇಕು ಬಿಡ್ಬೇಕು ಅನ್ನಂಗಿಲ್ಲ. ಅಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ವ್ಯವಸ್ಥೆ ಇಟ್ಟಿರ್ತಾರೆ ಹಂಗಂಗೆ ನಡ್ರಿ ದೇವ್ರಿಗೆ ಹೋಗೋಣ ನಡ್ರಿ, ಹ್ಞೂ ನಡ್ರಿ ದೇವ್ರಿಗೆ ಹೋಗೋಣ ಅಂತ. ನನಗೆ ಯಾವ ದೇವ್ರಿಗೆ ಹೋಗೋಣ ಅಂತ ಇರೋದಿಲ್ಲ. ನನ್ನ ಜೋಡಿ ಒಬ್ರು ಸಿದ್ಧಾರೂಢರ ಭಕ್ತರು ಬಂದಿದ್ದಾರೆ. ಅವರು ಅಲ್ಲಿ ಹೋದ ನಂತರ ಏನಾಯ್ತು, ಇಲ್ಲ ಸಿದ್ಧಾರೂಢರ ದರ್ಶನ ತಗೋಣ ಅನ್ನಕತ್ರು. ಹುಬ್ಬಳ್ಳಿ ಸಿದ್ಧಾರೂಢ ಮಠಕ್ಕೆ ಹೋದ ನಾವು. ಅವತ್ತೇನಾಗಿತ್ತು, ಕೋವಿಡ್ ಸಂಬಂಧ ಎಲ್ಲ ಲಾಕ್ ಆಗಿಬಿಟ್ಟಿತ್ತು. ನಮಗೂ ಗೊತ್ತಿಲ್ಲ, ನಾವು ಅದಿವು ನೋಡಿದ್ವು ಗುಡಿ ಎಲ್ಲ ಲಾಕ್ ಆಗೈತಿ. ಬರೋದು ಬಂದು ಒಟ್ಟು ಬಾಗಿಲ ತೆಗಿಸಿ ದರ್ಶನ ತಗೋಬೇಕನ್ನಕತ್ರು. ಅವರು ಸಿದ್ಧಾರೂಢ ಭಕ್ತರು, ನನಗೆ ಒತ್ತಾಯ ಮಾಡಲ್ಲ, ನೀವು ಯಾರಿಗೆ ಉಸಿಲಿ ಅಂತ. ನಾನು ನಮ್ಮ ಶ್ಯಾಮಾನಂದ ಪೂಜಾರಿ ಫೋನ್ ಹಚ್ಚಿದೆ, ಅಲ್ಲಿ ಟ್ರಸ್ಟಿ ಅದಾರ ಅವ್ರು. ಇಲ್ಲಿ ಬರ್ರಿ ಬಾಗಿಲ ತೆಗಿಸ್ರಿ ಮತ್ತು ಸಿದ್ಧಾರೂಢರ ದರ್ಶನ ತಗೋದೈತಿ.